ಕನ್ನಡ ಚಿತ್ರರಂಗದ ಹೊಸ ಕಲಾವಿದರು ಹಾಗೂ ಹಿರಿಯ ಕಲಾವಿದರು ಸೇರಿಕೊಂಡು ಹೊಸದಾಗಿ ಕನ್ನಡ ಫಿಲಂ ಚೇಂಬರ್ ಸ್ಥಾಪಿಸಿದ್ದೇವೆ ಎಂದು ಚೇಂಬರ್ನ ಅಧ್ಯಕ್ಷ ಎಂಎಸ್ ರವೀಂದ್ರ ಮಾಹಿತಿ ನೀಡಿದರು. ದಾವಣಗೆರೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಿನಿಮಾಗೆ ಸಂಬಂಧಪಟ್ಟ ನಿರ್ದೇಶಕರು, ಕ್ಯಾಮ್ರಾಮನ್, ಸಂಗೀತ, ಫೈಟ್ ಮಾಸ್ಟರ್ ಎಲ್ಲ ವಿಭಾಗದವರಿಗೆ ಲೈಫ್ ಟೈಮ್ ನೋಂದಣಿ ಮಾಡಿ I D card ನೀಡಲಾಗುವುದು. ಲೈಫ್ ಟೈಮ್ ಸದಸ್ಯತ್ವ ಎರಡು ಸಾವಿರ ರೂಪಾಯಿ ನೋಂದಣಿ ಮಾಡಿ I D card ಕೊಡಲಾಗುವುದು. ನಿರ್ಮಾಪಕರು ಮೂವಿ ಬ್ಯಾನರ್ ಲೈಫ್ ಟೈಮ್ ಸದಸ್ಯತ್ವ ಐದು ಸಾವಿರ ಹಾಗೂ ಮೂವಿ ಟೈಟಲ್ಗೆ ಐನೂರು ರೂಪಾಯಿ ಶುಲ್ಕ ನಿಗದಿ ಮಾಡಿದ್ದಾರೆ. ನೋಂದಣಿಯಾದ ಕನ್ನಡ ಫಿಲಂ ಚೇಂಬರ್ ಚುನಾವಣೆಯಲ್ಲಿ ಮತ ಹಾಕುವ ಅರ್ಹತೆ ಹೊಂದಿರುತ್ತಾರೆ ಹಾಗೂ ಅವರು ಕೂಡ ಸ್ಪರ್ಧೆ ಮಾಡಬಹುದು ಎಂದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ N A Pralhad, M S Ramesh, Rudramuni, Jagannath ಸೇರಿದಂತೆ ಇನ್ನು ಅನೇಕರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಫಿಲಂ ಚೇಂಬರ್ ಬೆಂಗಳೂರಿನೆಲ್ಲ ಕೆಲಸ ಮಾಡಿದ್ದಾರೆ. ಕನ್ನಡ ಫಿಲಂ ಚೇಂಬರ್ ಅಂತ ಈಗ ಮಾಡಿದ್ದೀವಿ. ಅದರ ಅಧ್ಯಕ್ಷರು ಎಂ ಎಸ್ ರವೀಂದ್ರ ಅವರು, ನಾನು ಕಮಿಟಿ ಮೆಂಬರ್. ಇದು ಯಾತಕ್ಕೋಸ್ಕರ ತೆಗೆದ್ವಿ? ಕನ್ನಡ ಚಿತ್ರರಂಗದ ಹಿತದೃಷ್ಟಿಯಿಂದ ಈ ಒಂದು ಕನ್ನಡ ಫಿಲಂ ಚೇಂಬರ್ ಅನ್ನೋದನ್ನ ಪ್ರಾರಂಭ ಮಾಡಿದ್ದೀವಿ. ಇದನ್ನ ಸುಮ್ ಸುಮ್ಮನೆ ಪ್ರಾರಂಭ ಮಾಡಲಿಲ್ಲ. ನಮ್ಮ ಪ್ರೆಸಿಡೆಂಟ್ ಆಗಿರೋ ರವೀಂದ್ರ ಅವರು ಫಿಲಂ ಚೇಂಬರ್ನೆಲ್ಲ ಮೇಜರ್ ಫಿಲಂ ಚೇಂಬರ್ ಬೆಂಗಳೂರಿನೆಲ್ಲ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಕಂಡು ಬಂದಂಥ ಸಮಸ್ಯೆಗಳು ಅದು ಇದು ಪ್ರತಿಯೊಂದನ್ನು ನೋಡಿ ತಾವೇನೇ ಒಂದು ಫಿಲಂ ಚೇಂಬರ್ನ ಸ್ಟಾರ್ಟ್ ಮಾಡಬೇಕು ಅಂತ ಇದನ್ನ ಮಾಡಿರೋದು. ಇದರಿಂದ ಏನಾಗುತ್ತೆ, ಪ್ರತಿಯೊಬ್ಬ ಕಲಾವಿದನಿಗೂ ಚಿತ್ರರಂಗದಲ್ಲಿರುವಂಥ ಪ್ರತಿಯೊಬ್ಬ ಕೆಲಸ ಮಾಡೋ ಅಂಥವ್ರಿಗೆ ಇದು ಒಂದು ನಾವು ಅನುಕೂಲವನ್ನ ಮಾಡ್ಕೊಡ್ತಿದ್ದೀವಿ. ಹೇಗೆ ಅನುಕೂಲ ಮಾಡ್ಕೊಡ್ತಿದ್ದೀವಿ ಅನ್ನೋದನ್ನ ವಿಶದವಾಗಿ ನಾವು ತಿಳಿಸ್ತೀವಿ.
Incoming voice call from.
Kannada film chamber ಅಂತ ಈಗ ಮಾಡಿದ್ದೀವಿ. ಅದರ ಅಧ್ಯಕ್ಷರು ಎಂ ಎಸ್ ರವೀಂದ್ರ ಅವರು, ನಾನು ಕಮಿಟಿ ಮೆಂಬರ್. ಇದು ಯಾತಕ್ಕೋಸ್ಕರ ತೆಗೆದ್ವಿ? ಕನ್ನಡ ಚಿತ್ರರಂಗದ ಹಿತದೃಷ್ಟಿಯಿಂದ ಈ ಒಂದು ಕನ್ನಡ ಫಿಲಂ ಚೇಂಬರ್ ಅನ್ನೋದನ್ನ ಪ್ರಾರಂಭ ಮಾಡಿದ್ದೀವಿ. ಇದನ್ನ ಸುಮ್ ಸುಮ್ಮನೆ ಪ್ರಾರಂಭ ಮಾಡಲಿಲ್ಲ. ನಮ್ಮ ಪ್ರೆಸಿಡೆಂಟ್ ಆಗಿರೋ ರವೀಂದ್ರ ಅವರು ಫಿಲಂ ಚೇಂಬರ್ನೆಲ್ಲ ಮೇಜರ್ ಫಿಲಂ ಚೇಂಬರ್ ಬೆಂಗಳೂರಿನೆಲ್ಲ ಕೆಲಸ ಮಾಡಿದ್ದಾರೆ. ಅದರಲ್ಲಿ.